ಮನೆ ಅಂದ್ರೆ ಏನು? ನಾಲ್ಕು ಗ್ವಾಡೆ ಅಷ್ಟೆ. ನೀ ಪೂರ್ವಕ್ಕರೆ ಕಟ್ಟು, ಪಶ್ಚಿಮಕ್ಕೆ ಕಟ್ಟು, ಗ್ವಾಡೆ ನಾಲ್ಕು. ಗೋಲ್ ಕಟ್ಟಿದರೇನು, ಚೌಕ ಕಟ್ಟಿದರೇನು, ತ್ರಿಕೋನ ಕಟ್ಟಿದರೇನು, ಪಂಚಕೋನ ಕಟ್ಟಿದರೇನು, ಮನಿ ಮನಿ. ನಮ್ಮ ಮನಸ್ಸ ಮನೆ ಸರಿ ಇಲ್ಲ, ಮನ್ಯಾಗ ಶಾಂತಿ ಅದ. ನಮ್ಮ ಮನಸ್ಸ ನಾವು ಹೇಳ್ತೇವೆ ಇದು ಮನೆ ಸರಿ ಇಲ್ಲ, ಮನೆ ಚಲೋ ಅದ ಅಂತ ಒಬ್ಬ ಹೇಳ್ತಾನ, ಮನೆ ಸರಿ ಇಲ್ಲ ಅಂತ ಒಬ್ಬ ಹೇಳ್ತಾನ. ಮನೆ ಅಂತದ ನಾನಲ್ಲ, ನೀನೇ. ಏನಂತ ಎಲ್ಲ ಎಲ್ಲ ನೀನೇ. ಆಗುದಿಲ್ಲೇನು? ಈಗೆಲ್ಲ ಮನೆಗಳು ಕೆಡವೋದು ಕಟ್ಟೋದು ನಡೆದಲ್ಲೇನು? ಎಷ್ಟು ನಡೆದ, ಯಾವ ದಿಕ್ಕ, ಏನು ಮಾತು, ಏನೆಲ್ಲ. ಮನೆ ಅಂತದ ಏನು ಈ ಮನುಷ್ಯಾಗ ಒಂಥರ ಇವ ಶಾಣ್ಯಾನೋ ದಡ್ಡು ಹೇಳೋದೇ ಬಹಳ ಕಷ್ಟ. ಮನೆ ತುಂಬ ಪುಸ್ತಕ, ಅದರ ತಲೆ ತುಂಬ ಸಂಶಯ. ಏನು ಮಾಡೋದದ, ಏನು ಮಾಡೋದದ ಹೇಳಿ? ಜಗತ್ತು ಹೇಗದ? ವಸ್ತು ಸಾಮ್ಯ. ನಮಗೆಲ್ಲರಿಗೂ ಒಂದೇ ಜಗತ್ತ ಗೊತ್ತಿರಲಿ.